ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo Ritu Vlogsಗೆ ಸ್ವಾಗತ. ನಿನ್ನೆ ದಿನ ಮೀನಾಳ ಸ್ಕೂಟಿಯನ್ನು ಪೊಲೀಸ್ ಸ್ಟೇಷನ್ನಲ್ಲಿ ತಂದಿರ್ತಾರೆ. ಈ ಕಡೆ ಮನೋಜ್ ಮತ್ತು ರೋಹಿಣಿ ಕೂಡ ತಮ್ಮ ಕೇಸ್ ಮೇಲೆ ಸ್ಟೇಷನ್ಗೆ ಬಂದಿರ್ತಾರೆ. ಮೀನಾ ಮತ್ತು ಸೂರ್ಯ ಕಾದು ಕಾದು ಸಾಕಾಗಿ ಒಬ್ಬ ಕಾನ್ಸ್ಟೇಬಲನ್ನು ವಿಚಾರ ಮಾಡ್ತಾರೆ. ಸರ್, ಯಾವಾಗ ಸರ್ ನಾವು ಮನೆಗೆ ಹೋಗೋದು, ನಮ್ಮ ಹೂ ಬಾಡುತ್ತೆ ಅಂತಾನ. ಇಲ್ಲ, ವೇಟ್ ಮಾಡಿ, ಈಗ ಸರ್ಕಲ್ ಇನ್ಸ್ಪೆಕ್ಟರ್ ಬರ್ತಾರೆ ಅಂತ ಕಾನ್ಸ್ಟೇಬಲ್ ಅವರು ಸೂರ್ಯ ಅವರಿಗೆ ಹೇಳ್ತಾರೆ. ಈ ಕಡೆ ಅವರು ವೇಟ್ ಮಾಡ್ತಾ ನಿಂತಿರ್ತಾರೆ. ಅಲ್ಲದೆ ಅವರಿಗೆ ತುಂಬ ಮನಸ್ಸಿಗೆ ನೋವಾಗಿರುತ್ತೆ, ತುಂಬ ಬೇಜಾರು ಹೋಗಿರುತ್ತೆ. ಎಷ್ಟು ಬೆಳಗಿಂದ ಅವರು ಕಾಯ್ತಿರ್ತಾರೆ. ಈ ಕಡೆ ನಂದು ಇವತ್ತು ವ್ಯಾಪಾರ ಎಲ್ಲ ಹೋಯಿತು, ನನ್ನ ಹೂವೆಲ್ಲ ಬಾಡಿ ಹೋಯಿತು ಅಂತ ಮೀನಾ ಚಟ್ಪಡಿಸ್ತಿರ್ತಾಳೆ. ಈ ಕಡೆ ಮನೋಜ್ ಮತ್ತು ರೋಹಿಣಿ ಅವರ ಕೇಸ್ ಕೂಡ ಸ್ಟೇಷನ್ನಲ್ಲಿ ವಿಚಾರಣೆ ನಡೀತಾ ಇರುತ್ತೆ. ಪೊಲೀಸರು ಆಕೆಗೆ ಹೇಳ್ತಾರೆ ಛಾಯಾಗೆ, ಮೇಡಮ್ ಕೊಟ್ಬಿಡಿ ಅವ್ರ ದುಡ್ಡು ಅವ್ರಿಗೆ, ಅಂದರೆ ನೀವು ಮುಂದೆ ಹೋಗೋಕ್ಕೆ ದಾರಿ ಆಗುತ್ತೆ ಅಂತ ಹೇಳ್ತಾರೆ. ಆದರೆ ಛಾಯಾ ಅದಕ್ಕೆ ಒಪ್ಪಲ್ಲ. ಇಲ್ಲ ಸರ್, ಅವನು ಅವ್ರ ತಂದೆಗೆ ಮೋಸ ಮಾಡಿದ್ದದು ದುಡ್ಡು, ನಾನು ಕೊಡಲ್ಲ ಅಂತ ಆಕೆ ಅಂತಾಳೆ. ಆದರೆ ಪೊಲೀಸರು ನೀವು ಕೊಡಲೇಬೇಕು ಮೇಡಮ್ ಅಂತ ಹೇಳ್ತಾರೆ. ಈ ಕಡೆ ವಕೀಲರು ಕೂಡ ಅವಳಿಗೆ ಛಾಯಾಳಿಗೆ ಕನ್ವಿನ್ಸ್ ಮಾಡ್ತಾರೆ. ಇಲ್ಲ ಮೇಡಮ್, ನೀವು ಕೊಟ್ಟರೆ ಮಾತ್ರ ನೀವು ನಾಳೆ ದಿನ ಕೆನಡಾಕ್ಕೆ ಹೋಗೋಕ್ಕೆ ಸಾಧ್ಯ ಅಂತಾರೆ. ಈ ಕಡೆ ಪೊಲೀಸರು ಒಂದು ಫೈಲನ್ನು ತರಿಸ್ಬಿಟ್ಟು ಛಾಯಾಳಿಗೆ ಈ ಒಂದು ಕೇಸನ್ನು ಕ್ಲೋಸ್ ಮಾಡ್ಲಿತ್ತೀವಿ, ನೀವು ದುಡ್ಡು ಹಾಕಿ ಅಂತ ಹೇಳ್ತಾರೆ. ಮನೋಜ್ಗೆ ಸಹಿ ಮಾಡಿ ಅಂತ ಹೇಳ್ತಾರೆ. ಆದರೆ ರೋಹಿಣಿ ಮನೋಜ್ ಸಹಿ ಮಾಡಲಿಕ್ಕೆ ಒಪ್ಪಂಗಿಲ್ಲ. ಮನೋಜ್ ವೇಟ್ ಮಾಡಿ, ಅವಳು ನಮ್ಮ ಅಕೌಂಟ್ಗೆ ದುಡ್ಡು ಹಾಕಿಂದ ನಾವು ಸೈನ್ ಮಾಡೋಣ ಅಂತ ಹೇಳ್ತಾರೆ. ಛಾಯಾ ಅವರು ಅಕೌಂಟ್ಗೆ, ಮನೋಜ್ ಅಕೌಂಟ್ಗೆ ದುಡ್ಡನ್ನು ಟ್ರಾನ್ಸ್ಫರ್ ಮಾಡಿ ಪೊಲೀಸ್ ಅವರಿಗೆ ತೋರಿಸ್ತಾರೆ. ಈ ಕಡೆ ಮನೋಜ್ ಮತ್ತು ರೋಹಿಣಿ ಕೂಡ ದುಡ್ಡನ್ನು ನೋಡಿ ತುಂಬ ಗಾಬರಿ ಮತ್ತು ಖುಷಿಯನ್ನು ವ್ಯಕ್ತಪಡಿಸ್ತಾರೆ. ಯಾಕೆ ಸಣ್ಣ ಅಮೌಂಟಲ್ಲ, 30 ಲ್ಯಾಕ್ ರುಪೀಸು. ಆಕೆ ರೋಹಿಣಿ ವಾರ್ನಿಂಗ್ ಮಾಡ್ತಾಳೆ, 27 ಲಕ್ಷಕ್ಕೆ ಇಲ್ಲಿವರೆಗೆ ಬಡ್ಡಿಯನ್ನು ಹಾಕಿ ಕೊಡ್ಬೇಕಂತ ಹೇಳ್ತಾಳೆ. ಹೀಗಾಗಿ 30 ಲಕ್ಷ ರೂಪಾಯಿಗಳನ್ನು ಛಾಯಾ ಮನೋಜ್ ಅವರ ಅಕೌಂಟ್ಗೆ ಹಾಕ್ತಾಳೆ. ಆ ಒಂದು ಅಮೌಂಟನ್ನು ನೋಡಿದ ತಕ್ಷಣ ಮನೋಜ್ ಮತ್ತು ರೋಹಿಣಿ ಆ ಒಂದು ಫೈಲ್ಗೆ ಸಹಿ ಮಾಡ್ತಾರೆ. ಆ ಒಂದು ಫೈಲ್ಗೆ ಸಾಕ್ಷಿಯಾಗಿ ರೋಹಿಣಿ ಕೂಡ ಸಹಿಯನ್ನು ಮಾಡ್ತಾಳೆ. ಆದ್ರೆ ಛಾಯಾ ಅವರಿಗೆ ಸಹಿ ಮಾಡೋಕೆ ಬೇಕಾಗಿರುತ್ತೆ ಒಬ್ಬ ಸಾಕ್ಷಿದಾರರು. ನಮ್ಮ ವಕೀಲರಿದ್ದಾರೆ, ನಮ್ಮ ವಕೀಲರು ಮಾಡ್ತಾರೆ ಅಂತಾಳೆ ಛಾಯಾ. ಆದರೆ ಅವರು ಪೊಲೀಸರು ಒಪ್ಪಲ್ಲ, ನೀವು ಬೇರೆದವ್ರ ಕಡೆ ಮಾಡಿಸ್ಕೊಂಬರ್ರಿ ಅಂತಾರೆ. ರಮೇಶ್ ಆ ಫೈಲನ್ನು ತೆಗೆದುಕೊಂಡು ಛಾಯಾಳನ್ನು ಕರೆದುಕೊಂಡು ಹೊರಗಡೆ ಬರ್ತಾನೆ. ಆ ಒಂದು ಫೈಲ್ ತನ್ನ ಅಣ್ಣಂದೇ ಅನ್ನೋದೇ ಗೊತ್ತಿಲ್ಲದೆ ಸೂರ್ಯ ಅದಕ್ಕೆ ಸಹಿ ಮಾಡುವಂಥ ಪರಿಸ್ಥಿತಿ ಬರುತ್ತೆ. ಬೇಡ ಸರ್, ನಮ್ಮ ಮನ್ಗೆ ಮುಂದೆ ನನಗೆ ಪ್ರಾಬ್ಲಮ್ ಆಗಬಾರ್ದು, ನಾನು ಸಹಿ ಮಾಡಲ್ಲ ಅಂತ ರಮೇಶ್ ಅವ್ರಿಗೆ ಹೇಳ್ತಾರೆ. ಆದರೆ ಛಾಯಾ, ಪ್ಲೀಸ್ ಸರ್, ನಂಗೆ ತುಂಬ ಹೆಲ್ಪ್ ಆಗುತ್ತೆ ಸೂರ್ಯ ಅವರೇ, ನೀವು ನನಗೆ ಸಹಿ ಮಾಡಿ ಅಂತ ಹೇಳ್ತಾರೆ. ಸೂರ್ಯ ಅದು ತಿಳಿದೇನೆ ಸಹಿ ಮಾಡಿಬಿಡ್ತಾನ. ಈ ಕಡೆ ಇವರು ದುಡ್ಡಿನ ಒಂದು ಬಂದಿರುತ್ತಲ್ಲ, ಅದೇ ಒಂದು ಖುಷಿಯಲ್ಲಿ ಮನೋಜ್ ಮತ್ತು ರೋಹಿಣಿ ತೇಲಾಡ್ತಿರ್ತಾರೆ. ಆದ್ರೆ ಛಾಯಾ ಅವ್ರಿಗೆ ಬೈತಾಳೆ, ಇದು ಅಮೌಂಟನ್ನು ತೊಗೊಂಡಿದ್ದೀರಲ್ಲ, ಅದಕ್ಕೆ ನೀವು ಮುಂದೆ ತರಬೇಕಾಗತ್ತೆ ಅಂಥೇಳಿ ಆಕೆ ವಾರ್ನ್ ಮಾಡ್ತಾಳೆ. ಆದ್ರೆ ರೋಹಿಣಿ ಕೂಡ ಆಕೆಗೆ ಹೊಳ್ಳಿ ಕೌಂಟ್ರ್ ಕೊಡ್ತಾಳೆ. ಅವರ ವಾದ ದುಡ್ಡು ಟ್ರಾನ್ಸ್ಫರ್ ಆದಮೇಲೂ ಕೂಡ ಅವರ ಜಗಳ ಹಾಗೆ ಕಂಟಿನ್ಯೂ ಆಗುತ್ತೆ. ಅದಕ್ಕೆ ಪೊಲೀಸರು ಬೈತಾರೆ, ಹಿಂಗೆ ನೀವು ಕೇಸ್ ಮುಗಿದ್ರೂ ಕೂಡ ನೀವು ಹಿಂಗೆ ಬಾಯ್ ಮಾಡಬಾರ್ದು ಅಂತಾರೆ. ಆಕೆ ವಕೀಲರೊಂದಿಗೆ ಛಾಯಾ ತೆರಳ್ತಾಳೆ. ಈ ಕಡೆ ರೋಹಿಣಿ ಮತ್ತು ಮನೋಜ್ ಕೂಡ ತೆರಳ್ತಾರೆ. ಆದರೂ ಕೂಡ ದಾರಿಯಲ್ಲೇ ಅವರು ವಾಗ್ವಾದಕ್ಕೆ ಇಳಿತಾರೆ.
ಮನೋಜ್ ಮತ್ತು ರೋಹಿಣಿ ಖುಷಿಯಿಂದ ತಮ್ಮ ಮನೆಗೆ ತೆರಳ್ತಾರೆ. ಈ ಕಡೆ ಕಾನ್ಸ್ಟೇಬಲ್ ಇವರು ಸರ್ಕಲ್ ಇನ್ಸ್ಪೆಕ್ಟರ್ ಬಂದ್ರು ಅಂಥೇಳಿ ಸೂರ್ಯ ಮತ್ತು ಮೀನಾ ಆ ಒಂದು ಸರ್ಕಲ್ ಇನ್ಸ್ಪೆಕ್ಟರ್ ಹತ್ರ ಹೋಗ್ತಾರೆ. ಈ ಕಡೆ ಇವರು ಖುಷಿಯಲ್ಲಿ ಕೂಲಾಗಿಬಿಟ್ಟಿರ್ತಾರೆ. 30 ಲ್ಯಾಕ್ಸ್ ರುಪೀಸ್ ಅವ್ರಿಗೆ ಬಂದಿರುತ್ತೆ. ಹೀಗಾಗಿ ಐಸ್ ಕ್ರೀಮ್ ಪಾರ್ಲರ್ಗೆ ಬಂದು ಐಸ್ ಕ್ರೀಮನ್ನು ಸವಿತಾ ಮಾತಾಡ್ತಾರೆ. ರೋಹಿಣಿ, ಈ ದುಡ್ಡನ್ನು ನಾನು ಸೂರ್ಯನ ಮಖಕ್ಕೆ ಬಿಸಾಕ್ತೇನೆ ಅಂತಾರೆ. ಆದರೆ ರೋಹಿಣಿ ಅದಕ್ಕೆ ಒಪ್ಪಂಗಿಲ್ಲ. ಯಾಕೆ ಮನೋಜ್ ಬೇಡ, ಇಷ್ಟು ಅಮೌಂಟನ್ನು ನೀವು ಕೊಟ್ಟರೆ ಅವನು ಹೋಗಿ ಅವ್ರ ಅಪ್ಪನ ಕೈಲಿ, ಅಂದರೆ ನಿಮ್ಮ ಅಪ್ಪರ ಕೈಲಿ ಕೊಟ್ಬಿಡ್ತಾನೆ, ಬ್ಯಾಡಿ ಮನೋಜ್ ಅಂತ ಹೇಳ್ತಾಳೆ. ಈ ಕಡೆ ಸೂರ್ಯ ಮನೋಜ್ ವೇಟ್ ಮಾಡಿ ಮಾಡಿ ಸಾಕಾಗಿರುತ್ತೆ. ಸರ್ಕಲ್ ಇನ್ಸ್ಪೆಕ್ಟರ್ ಬರೋದನ್ನೇ ಕಾಯ್ತಿರ್ತಾರೆ. ಬರ್ತಾರೆ, ಹೋಗಿ ಅವ್ರನ್ನ ಭೇಟಿ ಆಗ್ತಾರೆ. ಪ್ಲೀಸ್ ಸರ್, ಅದು ಗೊತ್ತಾಗದೆ ನಾನು ನೋ ಪಾರ್ಕಿಂಗ್ ಏರಿಯಾದಲ್ಲಿ ಸ್ಕೂಟಿನ ತರಬಿಟ್ಟಿದ್ದೆ, ಇನ್ನೊಮ್ಮೆ ಈ ರೀತಿ ಮಾಡಲ್ಲ ಅಂತ ಹೇಳ್ತಾಳೆ. ಹಾಗಾದರೆ ನೀವು ಫೈನ್ ಕಟ್ಟಿ ಹೋಗಿ ಮೇಡಮ್ ಅಂತ, ನೀವು ಫೈನ್ ಕಟ್ಟಿ ಹೋಗಿ ಅಂತಾರೆ ಸರ್ಕಲ್ ಇನ್ಸ್ಪೆಕ್ಟ್ರು. ಅದಕ್ಕೆ 500 ರೂಪಾಯಿ ದಂಡವನ್ನು ಕೊಟ್ಟು ಅವರಿಂದ ಸರ್ಕಲ್ ಇನ್ಸ್ಪೆಕ್ಟರಿಂದ ಮೀನಾ ಮತ್ತು ಸೂರ್ಯ ಅವರು ಒಂದು ರೆಸಿಪ್ಟನ್ನು ಹಾಗೂ ತಮ್ಮ ಸ್ಕೂಟಿಯ ಚಾವಿಯನ್ನು ತಗೋತಾರೆ. ಅದನ್ನು ನೋಡಿದ ತಕ್ಷಣ ಮೀನಾಳ ಮುಖ ಹೂವಿನಂಗೆ ಅರಳಿ ಬರುತ್ತೆ. ಯಾಕಂದರೆ ಆಕೆ ಒಂದು ಕಷ್ಟದಿಂದ ಜೀವನವನ್ನು ಸಾಗಿಸ್ತಿರ್ತಾಳೆ. ಅವಳಿಗೆ ಆಸರೆಯಾಗಿದ್ದಂಥ ಗಂಡ ಕೊಡಿಸಿದಂಥ ಸ್ಕೂಟಿನೂ ಹೀಗಾತಲ್ಲ ಅಂತ ಆಕೆ ಮನಸ್ಸಿಗೆ ಭಾಳ ನೋವಾಗಿರುತ್ತೆ. ಅದು ಕೊಟ್ಟ ತಕ್ಷಣ ಅವಳಿಗೆ ತುಂಬ ಸಂತೋಷದಿಂದ ಬನ್ನಿ ಸೂರ್ಯ ಹೋಗೋಣ ಅಂತ ಹೋಗ್ತಾರೆ. ಈ ಕಡೆ ಮನೋಜ್ ಮತ್ತು ರೋಹಿಣಿ ಐಸ್ ಕ್ರೀಮ್ ಪಾರ್ಲರ್ನಿಂದ ಸೀದಾ ಒಂದು ಕೆನಡಾಕ್ಕೆ ಏನು ಅವನು ಜಾಬ್ ಆಗಿರುತ್ತಲ್ಲ ಆ ಒಂದು ಏಜೆನ್ಸಿಗೆ ಬಂದು ಆ ಏಜೆನ್ಸಿಯವ್ರನ್ನ ಭೇಟಿ ಆಗ್ತಾರೆ. ಆದ್ರೆ ಆ ಏಜೆನ್ಸಿಯವರು, ಇಲ್ಲ ಸರ್, ನೀವು ಇನ್ ಟೈಮಲ್ಲಿ ಬರಲಿಲ್ಲ, ಆ ಒಂದು ಜಾಬನ್ನು ನಾವು ಬೇರೆಯವ್ರಿಗೆ ಕೊಟ್ಬಿಟ್ವಿ ಅಂತ ಹೇಳ್ತಾರೆ. ಇದರಿಂದ ಮನೋಜ್ ತುಂಬ ಮನಸ್ಸಿಗೆ ನೋವನ್ನುಂಟು ಮಾಡಿಕೊಂಡು ತಲೆ ತಗ್ಸ್ಕೊಂಡು ಕೂತ್ಬಿಡ್ತಾನೆ. ಆದ್ರೆ ರೋಹಿಣಿ ಅವನಿಗೆ ಸಮಾಧಾನ ಹೇಳ್ತಾಳೆ, ಬನ್ನಿ ಮನೋಜ್, ನೀವು ತಲೆ ಕೆಡಿಸ್ಕೋಬೇಡಿ, ನಾವು ಒಂದು ಸ್ವಂತ ಉದ್ಯೋಗ ಮಾಡೋಣ, ನಾನೆಲ್ಲ ನಿಮ್ಗೆ ಐಡಿಯಾ ಕೊಡ್ತೀನಿ, ನೀವು ಸುಮ್ಮಿದ್ಬಿಡಿ ಅಂಥೇಳಿ ಈ ಕಡೆ ಶಾಪಿಂಗ್ ಮಾಡಿಕೊಂಡು ಮನೆ ಕಡೆ ಧಾವಿಸ್ತಾರ. ಮನೆಯಲ್ಲಿ ಎಲ್ಲ ಇದ್ದಂಥ ಎಲ್ಲ ಸದಸ್ಯರನ್ನು ಸೇರಿಸ್ತಾರೆ. ಬನ್ನಿ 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 ಅಂತ ಕರೀತಾರೆ. ಎಲ್ಲರೂ ಕೂಡ ಓಡಿ ಓಡಿ ಬರ್ತಾರೆ. ಯಾಕೋ ಮನೋಜ ಇಷ್ಟೆಲ್ಲ ಖುಷಿಯಾಗ್ಬಿಟ್ಟಿದ್ಯಾ ಅಂತ ಸೂರ್ಯ ಅಂತಾನ. ಅದಕ್ಕೆ ಅವರು ಆ ಒಂದು ದುಡ್ಡಿನ ವಿಚಾರವನ್ನು ಹೇಳ್ತಾರೆ. ಹೀಗೆ ನನಗೆ ದುಡ್ಡು ಬಂತು ಅತ್ತೆ, ನಮ್ಮಪ್ಪ ನನಗೆ 15 ಲಕ್ಷ ಕಳಿಸಿದ್ರು ಅಂತ ರೋಹಿಣಿ ಹೇಳ್ತಾಳೆ. ತುಂಬ ಖುಷಿಯಿಂದ ಹೀಗೆ ಕಳಿಸಿದ್ರು ಅಂತ. ಅವನು ಏನು ಮಾವನೇ ಕಳಿಸಿದಾನ ಅನ್ನೋ ಹಂಗೆ ಅವನು ಕೂಡ ಫುಲ್ ಖುಷಿಯಲ್ಲೇ ಜೋಶಲ್ಲೇ ಇರ್ತಾನ. ಆ ಒಂದು 15 ಲಕ್ಷ ಅಂದ ತಕ್ಷಣ ಸಕ್ಕರೆಬೈಲು ಶಾಂತಮ್ಮನವರು ಬಾಯಿನೇ ತೆಗೆದ್ಬಿಡ್ತಾರೆ, 15 ಲಕ್ಷ ಬಂತ ನಮಗೆ ಎಂದು. ಆದ್ರೆ ಇದನ್ನು ಸೂರ್ಯ ಈ ಒಂದು ಮಾಹಿತಿಯನ್ನು ಒಪ್ಪಂಗಿಲ್ಲ. ಅದೆಂಗೆ ಪೌಡ್ರಮ್ಮ, ನಿಮ್ಮಪ್ಪ ಜೈಲಲ್ಲಿದ್ದಾರೆ, ಅದೆಂಗೆ ಕೊಟ್ಟರು ಇಷ್ಟು ದುಡ್ಡ ಅಂತ ಹೇಳ್ತಾರೆ. ಅದಕ್ಕೆ ರೋಹಿಣಿ, ಇಲ್ಲ ಕೊಟ್ಟು ಹೋಗಿ, ನಮ್ಮಪ್ಪ ಜೈಲಿಗೆ ಹೋಗೋ ಮುಂಚೆನೇ ಕೊಟ್ಟಿದ್ದಾರೆ ಅಂತಾರೆ. ಆದರೆ ಸಕ್ಕರೆಬೈಲು ಶಾಂತಮ್ಮನವರು ಸುಮ್ಮನಿರು ಸೂರ್ಯ ಅಂತ ಹೇಳ್ತಾರೆ. ಈ ಕಡೆ ರಂಗನಾಥ್ ಅವರು ಕೂಡ ಸುಮ್ಮನಿರು ಅಂತಾರೆ. ಆದ್ರೆ ಅವ ಒಪ್ಪಂಗಿಲ್ಲ. ಅದು ಹೆಂಗೆ ಜೈಲಿಗೆ ಹೋಗೋದು ಅವ್ರಿಗೆ ಮೊದಲೇ ಕನ್ಫರ್ಮ್ ಇರುತ್ತಾ, ಅದು ಹೆಂಗೆ ಕೊಟ್ಟು ಹೋದರು ಅಂತ ಈ ಕಡೆ ಸೂರ್ಯ ವಾದ ಮಾಡ್ತಾನೆ. ಮೀನಾನು ಕೂಡ ಸುಮ್ಮನಿರಿ ನೀವು ಅಂತ ಸೂರ್ಯನನ್ನೇ ಸಮಾಧಾನ ಪಡಿಸ್ತಾಳೆ.
ಆದ್ರೆ ಸಕ್ಕರೆಬೈಲು ಶಾಂತಮ್ಮನವರು ಮೀನಾಗೆ ಹೋಗ್ಬಿಡ್ತಾರೆ, ಏನಮ್ಮ ಮೀನಮ್ಮ ಇದು ನಿಂದು ಅಂಥೇಳಿ. ಆದರೆ ಈ ಒಂದು ಯಾವುದ್ರಲ್ಲಿ ಇಲ್ಲದೆ ಇದ್ದರೂ ಕೂಡ ಮೀನಾ ಎಲ್ಲರಿಂದ ಕೂಡ ಅನಿಸ್ಕೋತಾಳ. ಈ ಕಡೆ ಎಲ್ಲರೂ ಖುಷಿ ಇರ್ತಾರೆ. ಆದ್ರೆ ಸೂರ್ಯನ ವಾದ ಮಾಡ್ತಾನೆ, ಅದೇ ಹಂಗೆ ನಿಮ್ಮ ಪೌಡ್ರಮ್ಮ, ನಿಮ್ಮಪ್ಪ ಮೊದಲೇ ಹೋಗೋದು ಗೊತ್ತಿತ್ತ ಅವಂಗೆ, ಹೆಂಗೆ ದುಡ್ಡು ಕೊಟ್ಟು ಹೋದ ಅವನು ಅಂತ ಅವನು ವಾದ ಮಾಡ್ತಾನೆ. ಆದ್ರೆ ರೋಹಿಣಿ ಇಲ್ಲ, ನಮ್ಮ ಮಾವನ ಕೈಲಿ ಕೊಟ್ಬಿಟ್ಟು ಹೋಗಿದ್ದಾರೆ ಅವ್ರು ನಮ್ಮಪ್ಪ ಅಂತ ರೋಹಿಣಿ ವಾದ ಮಾಡ್ತಾಳೆ. ಈ ಕಡೆ ರೂಮಲ್ಲಿ ಸೂರ್ಯ ಮತ್ತು ಮೀನಾ ರಾತ್ರಿ ಅದೇ ವಿಚಾರವನ್ನು ಮಾತಾಡ್ತಾ ಕುಳಿತಿರ್ತಾರೆ. ಮತ್ತು ಬೆಳಗ್ಗೆ ಆದರೂ ಕೂಡ ಅವನಿಗೆ ಸೂರ್ಯನಿಗೆ ಅದೇ ಧ್ಯಾನ, ಇಲ್ಲ ಈ ದುಡ್ಡು ಅದೇ ಹಂಗೆ, ಇದು ಏನೋ ಮಸಲತ್ತಿದೆ ಅಂತ ಸೂರ್ಯನಿಗೆ ಅನುಮಾನ. ಕೆಳಗೆ ಬೆಳಗ್ಗೆ ಎದ್ದು ಎಲ್ಲರೂ ಟಿಫನ್ ಮಾಡುವ ಹೊತ್ನಾಗ ಡೈನಿಂಗ್ ಟೇಬಲ್ ಮ್ಯಾಗೂ ಅದನ್ನೇ ಪ್ರಶ್ನೆ, ಅದೇ ಹಂಗೆ ತಂದೆ ಮಗಳ ಅಕೌಂಟಿಗೆ ಹಾಕೋದು ಬಿಟ್ಟು ಮನೋಜನ ಅಕೌಂಟಿಗೆ ಯಾಕೆ ದುಡ್ಡು ಹಾಕಿದ, ಇದೇನೋ ಇದೆ ಅಂತ ಸೂರ್ಯ ಅಂತಾನ. ಆದ್ರೆ ಆ ಒಂದು ಅನುಮಾನ ಕರೇನೋ ಸುಳ್ಳು, ಇದು ಒಂದು ರೋಹಿಣಿಯ ಒಂದು ಇದೆಲ್ಲ ಸುಳ್ಳಿನ ಆಟವನ್ನು ಆಡ್ತಾ ಇದ್ದಾಳಲ್ಲ, ಅದನ್ನೇನು ಸೂರ್ಯ ಕಂಡು ಹಿಡಿತಾನ ಇಲ್ವಾ ಅನ್ನೋದನ್ನು ನಾಳಿನ ಸಂಚಿಕೆಯಲ್ಲಿ ನೋಡೋಣ. Thank.